Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ನೋಡ್ತಾ ಇದ್ದೀರಾ, ಈ ಥರ ಫೈಟಿಂಗ್ ನಾನು ನಿಜವಾಗ್ಲೂ ಯಾವ ಮೂವಿನಲ್ಲೂ ನೋಡಿಲ್ಲ ರೀ. ಎಷ್ಟು ಸಖತ್ತಾಗಿದೆ ಅಂದರೆ ಮಾತ್ರ ಇದಕ್ಕೆ ಯಾವುದೂ ಟ್ರೈನಿಂಗ್ ಇಲ್ಲ, ಕೋರ್ಸ್ ಇಲ್ಲ, ಏನೂ ಇಲ್ಲ. ಎಷ್ಟು ಚೆನ್ನಾಗಿ ಫೈಟ್ ಮಾಡ್ತಾ ಇದ್ದಾವೆ. ನೋಡೋದಕ್ಕೆ ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಕಾಮಿಡಿ ಇರುತ್ತೆ. ನಮ್ಮ ಮನೆಯಲ್ಲಿ ಇದು ಒಂಥರ ಸೈನ್ಯ. ಇದು ನೋಡಿ ಹೇಗಿದೆ ಸೈನ್ಯ ಫೈಟಿಂಗು. ಇದೊಂದು ಇಲ್ಲಿ ಕುತ್ಕೊಂಡು ನೋಡ್ತಾ ಇದೆ. ನಾನು ಯಾವಾಗ ಯಾರ ಜೊತೆ ಹೋಗಿ ಫೈಟ್ ಮಾಡಲಿ, ಯಾರ ಜೊತೆ ಫೈಟ್ ಮಾಡಲಿ ಅಂತ ಯೋಚನೆ ಮಾಡಿಕೊಂಡು ಈ ಮೂಲೆಯಲ್ಲಿ ಇದೊಂದು ನಿಂತ್ಕೊಂಡಿದ್ದು ನೋಡಿದ್ರಾ? ಏನು ಕಾಮಿಡಿ ಇರುತ್ತೆ ಗೊತ್ತಾ? ರಾತ್ರಿ ಎಲ್ಲ ನಾನು ಇದನ್ನು ಫೈಟಿಂಗ್ ನೋಡೋದು, ಇವ್ರ ಜಗಳ ನೋಡೋದು, ಇದೇ ನನಗೆ ಒಂದು ಕಾಮಿಡಿ ಟೈಮ್ ಪಾಸ್ ಅಂತ ಹೇಳ್ಬೋದು. ರಾತ್ರೆಲ್ಲ ಇವ್ರಿಗೆ ಸೆರೆಲಾಕು ತಿನ್ನಿಸೋದು, ಇವ್ರನ್ನ ಕೇರ್ ಮಾಡೋದು, ಇವ್ರ ಜಗಳ ಬಿಡಿಸೋದು, ಇವ್ರನ್ನ ಮಲಗಿಸೋದು, ಇವ್ರ ಅಮ್ಮನಿಗೆ ಊಟ ಕೊಡೋದು, ಈ ಕೆಲಸಗಳಿರುತ್ತೆ. ಹೇಗಿದೆ ನೋಡಿ ಫೈಟಿಂಗು, ನೋಡಿದ್ರಾ? ತುಂಬ ತುಂಬ ಚೆನ್ನಾಗಿದೆ. ನನಗಂತೂ ಖುಷಿಯೋ ಖುಷಿ. ಈ ಗಣಪತಿ ಹಬ್ಬದಲ್ಲಿ ಒಂದು ಎಲ್ಲ ನೋಡಿದ್ರೆ ಒಂದೊಂದು ಸಾರಿ ಕರು ಥರ ಕಾಣಿಸುತ್ತೆ, ಮೂತಿ ನೋಡಿದ್ರೆ ಕರುಗಳ ಥರ ಕಾಣಿಸುತ್ತೆ. ಈ ಫೈಟಿಂಗ್ ನೋಡಿ, ಒಂದು ಬಾಲ ಗಣೇಶ ಅಂದ ಥರನೂ ಕಾಣಿಸುತ್ತೆ, ಬಾಲಕೃಷ್ಣನ ಥರನೂ ಕಾಣಿಸುತ್ತೆ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇದು ಎಷ್ಟು ದಿವಸ ಅಂದರೆ ಇವತ್ತು ಆಗಸ್ಟ್ ಎಷ್ಟು, ಟ್ವೆಂಟಿ ಸೆವೆನ್ ಇದೆಯಾ? ಇಲ್ಲ, ಟ್ವೆಂಟಿ ಸೆವೆನ್ ಅಲ್ಲ, ಟ್ವೆಂಟಿ ಫೈವ್ ಇರ್ಬೋದು ಅಂದ್ಕೊಳ್ತೀನಿ. ಸೊ ಆಗಸ್ಟ್ ಫಸ್ಟ್ಗೆ ಇವೆಲ್ಲ ಹುಟ್ಟಿರೋದು ಅಂತ ಹೇಳ್ತೀನಿ. ಯಾರೆಲ್ಲ ಹೊಸ ವೀವರ್ಸ್ ಇದ್ದೀರಾ ಅವ್ರಿಗೆ ಗೊತ್ತಿಲ್ಲ ಅಂದರೆ ಆಗಸ್ಟ್ ಫಸ್ಟ್ಗೆ ಈ ಮರಿಗಳೆಲ್ಲ ಹುಟ್ಟಿರೋದು. ನಾಲ್ಕು ಫೀಮೇಲು ಮೂರು ಮೇಲಿದೆ. ಅದರಲ್ಲಿ ಯಾವುದು ಫೀಮೇಲು ಯಾವುದು ಮೇಲು ಅಂತ ಕೂಡ ಕಂಡುಹಿಡಿಯೋದು ಅಂದರೆ ಫೈಟಿಂಗ್ ಆ ಥರ ಮಾಡ್ತಾ ಇದ್ದಾವೆ. ಇದರಲ್ಲಿ ಹುಡುಗಿನೂ ಫೈಟಿಂಗ್ ಮಾಡ್ತಾಯಿದೆ, ಅಣ್ಣ ತಮ್ಮ ತಂಗಿ ಅಕ್ಕ ತಮ್ಮ ಎಲ್ಲನೂ ಕಿತ್ತಾಡ್ತಾ ಇದ್ದಾವೆ, ಎಲ್ಲವೂ ಜಗಳ ಮಾಡ್ತಾ ಇದ್ದಾವೆ. ಸೊ ಒಂದು ಖುಷಿ ಅಂತ ಹೇಳ್ತೀನಿ. ಇದನ್ನೆಲ್ಲ ನೋಡೋದಕ್ಕೇ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ. ಮತ್ತು ಅದೇ ಈಗ ಟ್ವೆಂಟಿ ಫೋರ್ ಡೇಸ್ ಆಯಿತು ಅಂದ್ಕೊಳ್ತೀನಿ. ಇನ್ನು forty five days forty two days ಆದರೆ ಎಲ್ಲನೂ ಯಾರೋ ಒಂದು ಅವ್ರ ಮನೆಗೆ ಹೋಗ್ತವೆ, ನಮ್ಮ ಮನೇಲಿರಲ್ಲ ಅಂತ ಹೇಳ್ತೀನಿ. ಈಶಾನಿ ಮಾತ್ರ ನಮ್ಮ ಜೊತೆ ಇರ್ತಾಳೆ. ಈ ಒಂದು ಗಣೇಶ ಹಬ್ಬ, ಗೌರಿ ಗಣೇಶ ಹಬ್ಬ ನಮಗೆ ನಿಜವಾಗ್ಲೂ ಗಣೇಶ್ ಮಹಾರಾಜರದ್ದು ಒಂದು ಆಶೀರ್ವಾದ ಖಂಡಿತ ಖಂಡಿತ ಇದೆ ಅಂತ ಹೇಳೋಕ್ಕೆ ಖುಷಿಯಾಗತ್ತೆ. ಆ ಮಾತಾರಾಣಿ ಮತ್ತು ಗೌರಿಮಾ ಗೌರಿಮಾ ಗಣೇಶ ಅದು ಆಶೀರ್ವಾದ ತುಂಬ ಇದೆ ನಮಗೆ. ಸೊ ಏನೇ ಒಂದು ಒಂದು ಪ್ರೀತಿ ಅಕ್ಕರೆ ನಾವು ದೇವ್ರಿಗೆ ತೋರಿಸಿದಾಗ ದೇವರು ನಮಗೆ ಅಷ್ಟೇ ಒಂದು ಆಶೀರ್ವಾದ ಮಾಡಿ ನಮ್ಮ ಮೇಲೆ ಕರುಣೆ ತೋರಿದಾಗ ಆಗೋ ಒಂದು ಸಂತೋಷ ಖುಷಿನೇ ಬೇರೆ. ದೇವ್ರ ಕರುಣೆ, ದೇವರ ಒಂದು ಆಶೀರ್ವಾದ, ಕೃಪಾ ಕಟಾಕ್ಷ ಯಾವಾಗಲೂ ನಮ್ಮ ಮೇಲಿರಬೇಕು. ಅದಕ್ಕಿಂತ ಬೇರೆ ಇನ್ಯಾವುದೋ ಐಶ್ವರ್ಯ ಸಂಪತ್ತು ಬೇಕಾಗಿಲ್ಲ ಅಂತ ಹೇಳ್ತೀನಿ. ಸೊ ಇದೇ ಥರ ಆಯಿತು ಒಂದು ಮ್ಯಾಜಿಕ್, ಒಂದು ಮಿರಾಕಲ್, ಒಂದು ಪವಾಡ ನನ್ನ ಲೈಫಲ್ಲಿ ಈ ವರ್ಷದ ಗಣೇಶ ಹಬ್ಬದಲ್ಲಿ ಅಂತ ಅನ್ ಅಂತ ಹೇಳೋಕ್ಕೆ ಖುಷಿಯಾಗುತ್ತೆ.
ನನ್ನ ಡೈಲಿ ರುಟೀನು ಇವಾಗ ನಾನು ಸ್ಟಿಚಿಂಗ್ ಅಂದರೆ ಹೊಲಿಗೆ ಹೊಲಿಯೋದು ಮಾಡ್ತಾಯಿದ್ದೀನಿ. ಬಟ್ ಎಲ್ಲನೂ ನಾನು ಇವಾಗ ವ್ಲಾಗ್ನು ಮಾಡಿಕೊಂಡು ಟೈಮ್ ನನಗೆ ಸಾಕಾಗ್ತಾ ಇಲ್ಲ. ಮರಿಗಳ್ದು ಎವ್ರಿ ಟೂ ಅವರ್ಸ್ಗೆ ಒಂದು ಸಾರಿ ನಾನು ಸೆರೆಲಾಕ್ನ ಗಂಜಿ ಥರ ಮಾಡಿ ಅವಕ್ಕೆ ಕುಡಿಸ್ಬೇಕು. ಒಂದೊಂದು ಮರಿಗೂ ಎತ್ಕೊಂಡು ಎತ್ಕೊಂಡು ನಾನು ಪ್ಲೇಟಲ್ಲಿ ಹಾಕಿ ಕುಡಿಸ್ಬೇಕು. ಮತ್ತು ಮರಿಗಳಿಗೆ ಅವಕ್ಕೆ ಡೈಲಿ ಬೆಡ್ ಚೇಂಜ್ ಮಾಡಬೇಕು. ಮತ್ತು ನಮ್ಮ ಇಶಾನಿಗೆ ಅವಳಿಗೆ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ ಈ ನಡುವೆ, ಹಾಲು ಕುಡಿಸ್ತಾಳೆ. ಆವಾಗವಾಗ ಅವಳಿಗೆ ಬೌಲ್ ಹತ್ರ ಅವಳು ಹೋಗಿ ಬೌಲ್ನ ಹುಡುಕಿದಾಗೆಲ್ಲ ಅವಳಿಗೆ ಫುಡ್ ಕೊಡಬೇಕು, ಬಿಸಿ ಬಿಸಿಯಾಗಿರೋದು. ಸೊ ಮನೆಯಲ್ಲೇ ಕೆಲಸನೂ ಇರುತ್ತೆ. ರಾತ್ರಿ ನಿದ್ದೆಗೆಡ್ತಾ ಇದ್ದೀನಿ, ತುಂಬ ನಿದ್ದೆಗೆಡ್ತಾ ಇದ್ದೀನಿ. ಯಾಕೆಂದರೆ ಮರಿಗಳ ಬಗ್ಗೆ ನಾನು ಕೇರ್ ಮಾಡಬೇಕು, ಅದಕ್ಕೇ. ನೋಡಿ ಈ ಥರ ಹತ್ತಿ ಹತ್ತಿ ಓಡೋಗ್ತವೆ. ಓಡೋಗಿ ಎಲ್ಲಾದರೂ ಸಂದಿನಲ್ಲಿ ಸಿಗಾಕೊಂಡ್ರೆ, ಬಾಗಿಲು ಸಂದಿನಲ್ಲಿ ಏನಾದರೂ ಸಿಗಾಕೊಂಡ್ರೆ, ನಾವು ಗೊತ್ತಿಲ್ಲದಲೇ ಬಾಗಿಲನ್ನ ತಳ್ಳಿದ್ರೆ ಆಕ್ಸಿಡೆಂಟಾಗಿ ಇಂಜುರಿ ಆಗೋದು ಸಾಧ್ಯತೆ ಇದೆ ಅಲ್ವಾ. ಅದಕ್ಕೆ ನಾನಂತೂ ಕಣ್ಣಲ್ಲಿ ಕಣ್ಣಿಟ್ಟು ರೆಪ್ಪೆನಲ್ಲಿ ಮಕ್ಕಳನ್ನ ನೋಡ್ಕೊಳ್ತಾ ಇದ್ದೀನಿ, ಕಣ್ಣು ರೆಪ್ಪೆನಲ್ಲಿ ಈ ಮಕ್ಕಳನ್ನ ನೋಡ್ಕೊಳ್ತಾ ಇದ್ದೀನಿ ನಾನು. ಇವು ನೋಡಿ ಏನು ಜಗಳ ಮಾಡ್ತವೆ ಅಂದರೆ, ಇವು ಜಗಳ ಮಾಡಬೇಕಾದ್ರೆ ನಾನು ಇಲ್ಲೇ ಕೂತಿರ್ತೀನಿ. ಯಾಕೆಂದರೆ ಎದ್ದು ಓಡೋಗ್ಬಿಡ್ತವೆ ಅಲ್ಲಿ ಇಲ್ಲಿ ಮಂಚದ ಕೆಳಗೆ ಸಂದಿಲಿ ಬಾಗಿಲು ಹಿಂದೆ ಹೋದರೆ ಏನು ಮಾಡೋದು ನಾನು. ಇಲ್ಲೇ ಕೂತ್ಕೊಂಡು ಅವ್ರ ಜಗಳ ಸ್ವಲ್ಪ ನೋಡಿಬಿಟ್ಟು ಅವಕ್ಕೆ ತಿನ್ನಿಸೋದಿದ್ರೆ ಸೆರೆಲಾಕ್ನ ತಿನ್ನಿಸಿ ಕೇಜಲ್ಲಿ ಹಾಕ್ತೀನಿ, ಏನಾರ ಮಾಡ್ಕೊಳ್ರಿ ಅಂತ ಕೇಜಲ್ಲಿ ಹಾಕ್ಬಿಡ್ತೀನಿ. ಇವಾಗ ದೊಡ್ಡವಾಗಿದ್ದಾವಲ್ಲ, ಇವಾಗ ಅವ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಏನು ಹತ್ತುತ್ತವೆ ಅಂದರೆ ಹಂಗೆ ಹತ್ತುತ್ತವೆ. ದಿಂಬನ ಇಡ್ರಿ. ಆ ಕೇಜಲ್ಲೂ ಅಷ್ಟೇ, ಕೇಜನ್ನ ಲಾಕ್ ಮಾಡಿದರೆ ಆ ಕೇಜನ್ನೇ ಸ್ಪೈಡರ್ ಮ್ಯಾನ್ ಥರ ಅದನ್ನು ಹಿಡ್ ಆ ಕಂಬಿನೇ ಹಿಡ್ಕೊಂಡು ಹತ್ತುತ್ತಾ ಇದ್ದಾವೆ. ಏನು ನನಗೆ ಆಶ್ಚರ್ಯ ಅಂದರೆ, ಇದು ಇವತ್ತು ಹಬ್ಬದ ಊಟ, ಗೌರಿ ಗಣೇಶ ಹಬ್ಬಕ್ಕೆ ನಾನು ರಾತ್ರಿಗೆ ಹಯಗ್ರೀವ ಕಡಲೆಬೇಳೆ ಪಾಯಸ, ಹಯಗ್ರೀವ ಅಂತ ನಾವು ಹೇಳ್ತೀವಿ. ಹಯಗ್ರೀವ ಕುಂಬಳಕಾಯಿ ಪಲ್ಯ ಮತ್ತು ಹೀರೆಕಾಯಿ ಬೇಳೆ ಸಾಂಬಾರು, ಬಿಸಿ ಬಿಸಿಯಾಗಿರೋ ಅನ್ನ ಮತ್ತು ಸಂಡಿಗೆಗಳು ಇಷ್ಟು ಮಾಡಿದ್ದೆ ಅಂತ ಹೇಳ್ತೀನಿ. ಕೋಸಂಬರಿ ಒಂದು ಮಾಡಲಿಲ್ಲ, ಅದು ಮಾಡಬೇಕಾಗಿತ್ತು. ಅದನ್ನ ಕೋಸಂಬರಿ ಏನಕ್ಕೆ ಮಾಡಲಿಲ್ಲ ಅಂದರೆ ನಾನು ತಲೆ ಸ್ನಾನ ಮಾಡ್ಕೊಂಡಿದ್ದೆ, ಮತ್ತು ನಮ್ಮ ಮನೆಯವ್ರಿಗೂ ತುಂಬ ಸ್ವಲ್ಪ ಕೋಲ್ಡ್ ಆಗಿತ್ತು. ಇನ್ನು ಮತ್ತು ಹೆಸರುಬೇಳೆ ಕೋಸಂಬರಿ ಸೌತೆಕಾಯಿ ಬೇಡ ಅಂದ್ಬಿಟ್ಟು ಹಯಗ್ರೀವ ಅಂತೂ ತುಂಬ ತುಂಬ ಟೇಸ್ಟಿಯಾಗಿದೆ ಅಪ್ಪ. ಒಂದು ಬೌಲ್ ಫುಲ್ಲು ಒಂದು ಬೌಲ್ ಕುಡಿದ್ಬಿಟ್ಟೆ ನಾನು. ಇವತ್ತು ಗೌರಮ್ಮನ ಹಬ್ಬ ಅಲ್ವಾ, ಸ್ವರ್ಣ ಗೌರಿ ವ್ರತ ಇವತ್ತು. ಅದಕ್ಕೇ ಹಯಗ್ರೀವ ಪಾಯಸ ಮಾಡಿದೆ. ಗೋಡಂಬಿ, ದ್ರಾಕ್ಷಿ, ತುಪ್ಪ, ಬೆಲ್ಲ, ಒಣಕೊಬ್ಬರಿ, ಗಸಗಸೆ, ಜಾಕಾಯಿ, ಏಲಕ್ಕಿ, ಲವಂಗ ಎಲ್ಲನೂ ಪೌಡ್ರ್ ಮಾಡಿ ಎಲ್ಲ ಹಾಕಿ ಕುದಿಸಿ ಬೆಲ್ಲ ಹಾಕಿ ಮಾಡಿದ್ದೀನಿ. ಆಮೇಲೆ ಸಂಡಿಗೆಗಳು ಸ್ವಲ್ಪ. ಇದು ರಾತ್ರಿ ಊಟದ್ದು. ಸೊ ಸ್ವರ್ಣ ಗೌರಿ ವ್ರತ ಇವತ್ತು. ನಾಳೆ ಗಣೇಶ ಮಹಾರಾಜರು, ಗಣೇಶ್ ಮಹಾರಾಜರು ಎಲ್ಲರ ಮನೆಗೆ ಪಾದಾರ್ಪಣೆ ಮಾಡ್ತಾರೆ. ನನ್ನ ತವ್ರ ಮನೆಯಲ್ಲಿ ಗ್ರ್ಯಾಂಡ್ ಸೆಲೆಬ್ರೇಷನ್ ಗಣಪತಿ ಹಬ್ಬ. ಹನ್ನೊಂದು ದಿವಸ ನಮ್ಮ ತಾಯಿ ಮನೆಯಲ್ಲಿ ಗಣೇಶ ಕೂತ್ಕೊಳ್ತಾರೆ. ಹನ್ನೊಂದು ದಿವಸನೂ ನಮ್ಮ ತಾಯಿ ಮನೆಯಲ್ಲಿ ಎರಡು ಹೊತ್ತು ನೈವೇದ್ಯ, ಎರಡು ಹೊತ್ತು ಮಂಗಳಾರತಿ, ಮತ್ತು ಶ ಇದು ಶಲ್ಯ, ಸಿಲ್ಕ್ ಶಲ್ಯ ಪಂಚೆ ಅದೆಲ್ಲ ಹಾಕ್ಕೊಂಡೆ ನಮ್ಮಣ್ಣ ಪೂಜೆ ಮಾಡೋದು. ನಮ್ಮ ಅಣ್ಣನ ಮಗನೂ ಪೂಜೆ ಮಾಡ್ತಾನೆ, ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತೀನಿ. ನಮ್ಮ ತಾತನ ಕಾಲದಿಂದ ಹೇಗೆ ಮಾಡ್ಕೊಂಡು ಬಂದಿದ್ದಾರೋ ಅದೇ ಒಂದು ಸಂಪ್ರದಾಯ ಆಚಾರ ಪದ್ಧತಿನಲ್ಲಿ ನಮ್ಮಣ್ಣ, ಅಣ್ಣನ ಮಗ ಮಾಡ್ತಾರೆ ಅಂತ ಹೇಳ್ತೀನಿ. ಅಲ್ಲೆಲ್ಲ ತುಂಬಾ ಪದ್ಧತಿಗಳು ಮಾಡ್ತಾರೆ, ಅಡುಗೆಗಳು ಜಾಸ್ತಿ ವೆರೈಟೀಸ್ ಮಾಡ್ತಾರೆ.
ಸೊ ಹಾಗಾಗಿನೇ ಕರಿಗಡುಬು, ಮೋದಕ ಡೈಲಿ ಒಂದೊಂದು ಗಣೇಶನಿಗೆ ಹನ್ನೊಂದು ದಿವಸನೂ ನಮ್ಮಮ್ಮ ನೈವೇದ್ಯ ಮಾಡ್ತಾಯಿದ್ರು. ಇವಾಗ ನಮ್ಮ ಅತ್ತಿಗೆ ಮಾಡ್ತಾರೆ. ಮತ್ತು ಕೈ ಶಾವಿಗೆ ಅದೇನೇನೋ ಹೇಳ್ತಾರೆ, ಅದೆಲ್ಲ ಮಾಡ್ತಾರೆ. ಊಟ ಮಾಡಿದೆ ನಾನು. ಇವತ್ತು ಸುವರ್ಣಗೌರಿ ವ್ರತದ ರಾತ್ರಿ ಊಟ ಮಾಡಿಬಿಟ್ಟು ಇವಾಗ ನಮ್ಮ ಈಶಾನಿ ಮಕ್ಕಳಿಗೆ ಊಟ ಮಾಡಿಸ್ಬೇಕು. ಇದು ಹತ್ತುವರೆ ಆಗಿದೆ. ಟ್ಯೂಸ್ಡೇ ಸ್ವರ್ಣಗೌರಿ ವ್ರತ ಇವತ್ತು ಟ್ಯೂಸ್ಡೇ ಅಲ್ವಾ. ಸೊ ಇವತ್ತು ಇವಾಗ ಹತ್ತುವರೆ ರಾತ್ರಿ ಆಗಿದೆ. ನಂದು ಊಟ ಆಯಿತು. ನಾನು ಇವತ್ತು ತಲೆ ಸ್ನಾನ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಬಿಟ್ಟು ಆಮೇಲೆ ನಮ್ಮ ಮನೆ ನಮ್ಮ ಮನೆ ಹತ್ರನೇ ಪಕ್ಕದಲ್ಲೇ ದೇವಸ್ಥಾನ ಇದೆ, ಗಣೇಶ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ. ತುಂಬ ಹಳೆಯ ದೇವಸ್ಥಾನ. ಗಣೇಶಂದು ಕೆರೆ ಇತ್ತು ಫಸ್ಟೆಲ್ಲ, ಇವಾಗ ಕೆರೆ ಎಲ್ಲ ಹೊಟ್ಟೋಗಿದೆ, ದೇವಸ್ಥಾನ ಇದೆ. ಸೊ ಗಣೇಶನಿಗೆ ಪೂಜೆಗೆ ಎಲ್ಲ ಕೊಟ್ಟಿದ್ದೆ, ಅಭಿಷೇಕ, ಪೂಜೆ, ಶಲ್ಯ, ಪಂಚ, ಗಣೇಶನ ಹಬ್ಬಕ್ಕೆ ನಮ್ಮ ಕೈಲಾದ ಒಂದು ಸಣ್ಣ ಪುಟಾಣಿ ಸೇವೆ ಮಾ ಅಂತ. ನೋಡಿ, ಇವರಿಬ್ರಿಗೂ ಇವಾಗ ಎಲ್ಲ ದೇವಸ್ಥಾನದ್ದಾಯಿತು, ಮನೆಯದಾಯಿತು, ಅಡುಗೆದಾಯಿತು, ಮನೆ ಕ್ಲೀನಿಂಗ್ ಆಯಿತು. ಇವಾಗ ನಾನು ಇವಕ್ಕೆ ಮಕ್ಕಳಿಗೆ ಸೆರ್ಲಾಕು, ಈಶಾನಿ ಮಕ್ಕಳಿಗೆ ಸೆರ್ಲಾಕ್ ಯಾವ ಥರ ತಿನ್ನಿಸ್ತೀನಿ ನೋಡಿ. ಅವಕ್ಕೆ ಇವಾಗ ಹಾಲು ಸಾಕಾಗಲ್ಲ, ಅವರಮ್ಮನಿಗೆ ಕಾಟ ಕೊಡ್ತವೆ, ಅವರಮ್ಮ ಹೆದರ್ಕೊಂಡು ಓಡೋಗ್ಬಿಡ್ತಾಳೆ, ಹಾಲೇ ಕುಡಿಸಲ್ಲ ಅಂತಾಳೆ ಒಂದೊಂದು ಸರ್ತಿ. ಅದಕ್ಕೇ ಇವಾಗ ಸೆರ್ಲಾಕ್ ಮಾಡಿ ಮಾಡಿ ಕೊಡ್ತಾಯಿದ್ದೀನಿ. ಅವು ಕೆಲವೊಂದು ಹೀಗೆ ಒಂದೊಂದು ಸಾರಿ ಇಷ್ಟ ಇದ್ದರೆ ಅವು ತಿಂತವೆ, ಬೇಗ ಬೇಗ ತಿಂತವೆ. ಇಷ್ಟ ಇಲ್ಲ ಅಂದರೆ ತಿನ್ನೋಕ್ಕೋಗಲ್ಲ, ಸುಮ್ಮನೆ ಟೇಸ್ಟ್ ನೋಡಿಬಿಟ್ಟು ನಿದ್ದೆ ಗಿದ್ದೆ ಮಾಡೋದು, ಇಲ್ಲ ಆಟದ ಕಡೆ ಗಮನ ಹೋದರೆ ಆ ಥರ ಅವಕ್ಕೆ ಇಂಟ್ರೆಸ್ಟ್ ಯಾವ ಥರನೋ ಅವ್ರ ಸೈಕಾಲಜಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಸಾರಿ ಇದು ತುಂಬ ಹೊಟ್ಟೆ ತುಂಬ ತಿಂದ್ಬಿಡ್ತವೆ. ಎರಡೆರಡು ಸಾರಿ ಅಂದರೆ ಎರಡೆರಡೇ ಸ್ಪೂನ್ ಹಾಕ್ತೀನಿ, ಗಂಜಿ ಥರ ಮಾಡಿ ಎರಡೆರಡೇ ಸ್ಪೂನು ಈ ತಟ್ಟೆನಲ್ಲಿ ಹಾಕಿದ್ರೆ ಅವಕ್ಕೆ. ಇವಾಗ ನಾವು ಪ್ರಾಕ್ಟೀಸ್ ಮಾಡಿದ್ರೆ ಯಾರಾದರೂ ಮನೆಗೆ ತೊಗೊಂಡು ಹೋಗ್ತಾರಲ್ವ ಕ್ಲೈಂಟ್ಸ್ ಬಂದು, ಅವಾಗ ಅವ್ರಿಗೆ ಸುಲಭ ಆಗುತ್ತೆ. ಒಂದು ಬೌಲಲ್ಲಿ ಅವ್ರು ಹಾಕಿಟ್ರೆ, ಪೆಡಿಗ್ರಿ ಆಯಿತು, ಸೆರೆಲಾಕ್ ಆಯಿತು, ಬೌಲಲ್ಲಿ ಹಾಕಿಟ್ಬಿಟ್ರೆ ಅವೇ ತಿನ್ಕೊಳ್ಬೇಕು, ನಿಂತ್ಕೊಂಡು ಬಕ್ಕೊಂಡು ಕೂತು ತಿನ್ಕೊಳ್ಬೇಕು ಅವೇ. ಇವು ನಾವು ಫೀಡಿಂಗ್ ಮಾಡಿಸೋದು, ಕೈಯಿಂದ ಫೀಡಿಂಗ್ ಮಾಡಿಸೋದು, ಅದೇ ತಿನ್ನಿಸೋದು ಎಲ್ಲ ಮಾಡಿದ್ರೆ ಅವ್ರಿಗೆ ತೊಗೊಂಡು ಹೋಗಿರೋ ಕ್ಲೈಂಟ್ಸ್ಗೆ ಕಷ್ಟ ಆಗುತ್ತೆ ಪಾಪ. ಅದಕ್ಕೆ ನಾವು ಆದಷ್ಟು ಇವಾಗ ಚಿಕ್ಕ ಮಗು ಇದ್ದಾಗಿಂದಲೇ ನೋಡಿ ಈ ಥರ ಒಂದು ಸ್ಪೂನು ಒಂದು ತಟ್ಟೆನಲ್ಲೂ ಆ ಸೆರೆಲಾಕ್ನ ಗಂಜಿ ಥರ ಮಾಡಿಬಿಟ್ಟು ಈ ಥರ ಸ್ವಲ್ಪ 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 ಈ ಮರಿ ಎಷ್ಟು ಕುಡಿಯುತ್ತೆ ಈ ಸ್ಪೂನಿಂದ ಮೂರೇ ಮೂರು ಸ್ಪೂನ್ ಗಂಜಿ ಕುಡಿಯೋದು. ಮೂರು ಸ್ಪೂನ್ ಗಂಜಿ ಕುಡಿದ್ಬಿಟ್ರೆ, ಸೆರೆಲಾಕ್ ಕುಡಿದ್ರೆ ಮುಗೀತು ಅದು. ಆಮೇಲೆ ಅವ್ರ ಅಮ್ಮನ ಹಾಲು ಸ್ವಲ್ಪ ಬೇಕು ಅಂದರೆ ನಿದ್ದೆ ಬರೋದಕ್ಕೆ ಸುಮ್ಮನೆ ಹಾಲನ್ನ ಚೀಪ್ಕೊಂಡು ಮಲ್ಕೊಳ್ಳುತ್ತೆ ಅಷ್ಟೇ. ಸೊ ಈ ಮರಿಗಳ್ದು ಸ್ವಲ್ಪ ನಾವು ಕೇರ್ ತಗೊಂಡ್ರೆ, ಹಗಲು ರಾತ್ರಿ ನಿದ್ದೆಗೆಟ್ಟು ನಾವು ಕೇರ್ ತಗೊಂಡ್ರೆ ನಮಗೆ ತುಂಬ ತುಂಬಾ ಈ ಮರಿಗಳು ಆಯಿತು, ನಮ್ಮ ಈಶಾನಿ ಆಯಿತು, ಅದರ ಪ್ರತಿಫಲ ನಾನು ಇವಾಗ ನೋಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ತುಂಬಾ ಖುಷಿಯಾಗಿದೆ ಅದಕ್ಕೆ ಅಂತ ಹೇಳ್ತೀನಿ. ನನಗೆ ಇಷ್ಟನೇ, ನನಗೆ ಪ್ರಾಣಿ ಸೇವೆ ಮಾಡೋದಕ್ಕೆ ಏನೂ ಬೇಜಾರಿಲ್ಲ, ತುಂಬ ತುಂಬ ಇಷ್ಟ. ಆ ಥರ ಅಯ್ಯೋ ಏನು ಮಾಡೋದು ಅಂತ ಅಂದ್ಕೊಂಡು ಮಾಡಲ್ಲ, ತುಂಬ ಖುಷಿಯಿಂದ ಮಾಡ್ತೀನಿ. ನೋಡೋದಕ್ಕೇ ಒಳ್ಳೆ ಬೊಂಬೆ ಥರ ಇದ್ದಾವೆ ಕ್ಯೂಟಾಗಿ. ಅದು ಎತ್ಕೊಂಡ್ರೆ ಮುದ್ದು ಮಾಡಬೇಕು ಅಂದರೆ ಘಮ ಘಮ ಹೋಳಿಗೆ ಥರ ಘಮ ಘಮ ಪರಿಮಳ ಬರ್ತವೆ. ಅಷ್ಟು ಹೋಳಿಗೆ ಹೋಳಿಗೆಗೆ ಬಂದಂಗೆ ಬರ್ತವೆ, ತಿನ್ಬೇಕನ್ಸುತ್ತೆ ತುಪ್ಪ ಹಾಕ್ಕೊಂಡು. ಅಷ್ಟು ನನಗೆ ಮರಿಗಳ್ನ ಕಂಡ್ರೆ ಅಷ್ಟೊಂದು ಪ್ರೀತಿ ಜಾಸ್ತಿ ಅಂತ ಹೇಳ್ತೀನಿ.
ನೋಡಿ ಎಷ್ಟು ಕ್ಯೂಟಾಗಿದೆ, ಎಷ್ಟು ಚೆನ್ನಾಗಾಗಿದೆ. ತುಂಬ ಪ್ರೀತಿ ನನಗೆ. ಏಳು ಮ ಒಂದೊಂದೇ ಮಗುಗೆ ತಿನ್ನಿಸ್ಬೇಕು, ಏಳು ಮಕ್ಳಿಗೂ ಒಂದಾದ್ಮೇಲೆ ಒಂದು. ಇದಕ್ಕೆ ತಿನ್ನಿಸಿ ಆದಮೇಲೆ ಇದಕ್ಕೆ ಮೂರು ಸ್ಪೂ ಸ್ಪೂನ್ ಗಂಜಿ ಕುಡಿಸಿದ್ಮೇಲೆ ಇದನ್ನು ಕೇಜಲ್ಲಿ ಮಲಗಿಸ್ಬೇಕು, ಮತ್ತು ಇನ್ನೊಂದು ತೊಗೋಬೇಕು, ಮತ್ತು ಇನ್ನೊಂದಕ್ಕೆ ತಿನ್ನಿಸ್ಬಿಟ್ಟು ಅದನ್ನು ಕೇಜಲ್ಲಿ ಮಲಗಿಸ್ಬೇಕು. ಇಲ್ಲಾಂದರೆ ನಾನು ಎಲ್ಲನೂ ಒಟ್ಟಿಗೆ ಒಂದೇ ಕಡೆ ಬೆಡ್ಡಲ್ಲಿ ಬಿಟ್ಬಿಟ್ರೆ ಯಾವುದಕ್ಕೆ ತಿನ್ನಿಸ್ದೆ ಯಾವುದಕ್ಕೆ ತಿನ್ನಿಸಿಲ್ಲ ಅನ್ನೋದು ಕೂಡ ನನಗೆ ಗೊತ್ತಾಗಲ್ಲ ಒಂದೊಂದು ಸರ್ತಿ. ಯಾಕೆಂದರೆ ಎಲ್ಲ ಮೂತಿ ಮುಸುಡಿಗಳೆಲ್ಲ ಸೇಮ್ ಒಂದೇ ಥರ ಇದ್ದಾವೆ, ಕಲರು ಒಂದೇ ಥರ ಇದ್ದಾವೆ. ಹಾಗಾಗಿನೇ ಗೊತ್ತಾಗಲ್ಲ ಯಾವುದು ಅಂತ. ಯಾವುದು ಫಸ್ಟ್ ಹುಟ್ಟಿದೆ ಅಂತ ಕೂಡ ಇವನ್ ನನಗೆ ಇದರಲ್ಲಿ ಗೊತ್ತಾಗಲ್ಲ. ಕೆಲವೊಬ್ಬರಿಗೆ ಕೆನಾಲ್ ಇಟ್ಟಿರೋರಿಗೆ ಫಸ್ಟು ಸೆಕೆಂಡು ತರ್ಡು ಅಂತ ಗೊತ್ತಾಗುತ್ತೆ, ನನಗಂತೂ ಗೊತ್ತಾಗಲ್ಲ ರೀ. ಈ ಥರ ಸೇಮ್ ಸೇಮ್ ಮುಸುಡಿ ಸೇಮ್ ಕಲರ್ ಇದ್ದರೆ ಹೆಂಗೆ ತಾನೇ ಮೂಗು ಕಣ್ಣು ಎಲ್ಲ ಒಂದೇ ಥರ ಇದ್ದರೆ ನಮಗೆ ಹೇಗೆ ತಾನೇ ಗೊತ್ತಾಗುತ್ತೆ ಒಂದು ಫಸ್ಟ್ ಯಾವ ಮಗು ಹುಟ್ಟಿತು. ಆದರೆ ಬರೆದಿಟ್ಕೊಂಡಿನಿ, ಫಸ್ಟ್ ಹುಟ್ಟಿರೋದು ಫೀಮೇಲು, ಆಮೇಲೆ ಮೇಲು, ಮತ್ತೆ ಎರಡು ಫೀಮೇಲು, ಆಮೇಲೆ ಮತ್ತೆ ಮೇಲು, ಮತ್ತು ಫೀಮೇಲು, ಈ ಥರ ಒಂದು ಮೂರು ಮೇಲು ನಾಲ್ಕು ಫೀಮೇಲು ಈ ಥರ ಹುಟ್ಟಿರೋದು. ಇವಾಗ ಈ ಥರ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಹೆಲ್ದಿಯಾಗಿದ್ದಾವೆ ಮಾತ್ರ ಬೇಬಿ, ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿದ್ದಾವೆ. ಯಪ್ಪ ಏನು ಜಗಳ ಮಾಡ್ತಾವೋ, ಏನು ಕಚ್ಚಾಡ್ತಾವೋ, ಏನು ಹೊಡೆದಾಡ್ತಾವೋ, ಅವಕ್ಕೇನು ಯಾರೋ ಟ್ರೈನಿಂಗ್ ಕೊಟ್ಟಿದ್ದಾರೇನೋ ಅನ್ನೋಂಗೆ ಡಿಶ್ಯೂಮ್ ಡಿಶ್ಯೂಮ್ ಅಂತ ಎರಡು ಕಾಲ ಮೇಲೆ ನಿಂತ್ಕೊಂಡು ಒಂದಕ್ಕೊಂದು ಕಪಾಳ ಕಪಾಳಿಗೆ ಹೊಡಿ ಹೊಡಿತವೆ. ಇದು ಅದ್ರ ಕಪಾಳಿಗೆ ಹೊಡೆಯುತ್ತೆ, ಅದು ಇದ್ರ ಕಪಾಳಿಗೆ ಹೊಡೆಯುತ್ತೆ. ಇದು ಹೋಗ್ಬಿಟ್ಟು ಅದ್ರ ಕಿವಿ ಕಚ್ಚುತ್ತೆ, ಇದು ಹೋಗ್ಬಿಟ್ಟು ಅದ್ರ ಮೂತಿ ಕಚ್ಚುತ್ತೆ, ಕಾಲು ಕಚ್ಚುತ್ತೆ, ಹೊಟ್ಟೆ ಕಚ್ಚುತ್ತೆ. ಮಲಗಿಸಿ ನೆಲದ ಮೇಲೆ ಮಲಗಿಸಿ ಪಟ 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 ಅಂತ ಇನ್ನೊಂದು ಬಂದು ಹೊಡೆಯುತ್ತೆ. ತುಂಬ ಕಾಮಿಡಿಯಾಗಿರುತ್ತೆ ರೀ. ನಾನು ಇದು ಫಸ್ಟ್ ನನ್ನ ಲೈಫಲ್ಲಿ ಈ ಥರ ನೋಡ್ತಾ ಇರೋದು ಎಕ್ಸ್ಪೀರಿಯನ್ಸು. ಇದನ್ನು ಸ್ವಲ್ಪ ಫಾರ್ವ ಫಾಸ್ಟ್ ಮಾಡಿದ್ದೀನಿ ನಾನು. ಯಾಕೆ ಮರಿಗಳು ಈ ಥರ ಒದಾಡ್ತಾ ಇದ್ದಾವೆ ಅಂದ್ಕೋಬೇಡಿ, ಆಮೇಲೆ ಇದಕ್ಕೇನಾಯಿತು ಅಂತ. ಅದು ನಾನು double two two into fast ಮಾಡಿದ್ದೀನಿ, ಡಬಲ್ ಫಾಸ್ಟ್ ಮಾಡಿದ್ದೀನಿ. ಯಾಕೆಂದರೆ ವ್ಲಾಗ್ ಕೂಡ ಮತ್ತೆ ಲೆಂದಿ ಆಗಬಾರ್ದು ಅಂತ. ನೋಡಿ ಎಷ್ಟು ಪುಟ್ ಪುಟಾಣಿ ಆಗಿದ್ದಾವೆ. ಇನ್ನೊಂದು ಫಾರ್ಟಿ ಫೈವ್ ಡೇಸ್ಗೆ ಇನ್ನು ಸ್ವಲ್ಪ ಚೆನ್ನಾಗಿ ಬೆಳ್ಕೊಳ್ತವೆ ನಮ್ಮ ಈಶಾನಿ ಮಕ್ಕಳು. ನಿಮಗೂ ಎಲ್ಲ ಯಾರ್ಯಾರಿಗೆ ಇಷ್ಟ ಇದೆ ಪಪ್ಪೀಸ್ ಅಂತ ಖಂಡಿತವಾಗ್ಲೂ ತಿಳಿಸಿ. ನಿಮಗೂ ಇಷ್ಟ ಇದ್ದರೆ ಪಪ್ಪೀಸ್ನ ಮನೆಯಲ್ಲಿ ಸಾಕೊಳ್ಳಿ. ಓನ್ ಹೌಸ್ ಇದ್ದವ್ರಿಗಂತೂ ತುಂಬ ಅಪಾರ್ಚುನಿಟೀಸ್ ಇದೆ. ಒಂದು ಫೀಮೇಲ್ ಪಪ್ಪಿನ ಸಾಕೊಂಡು ಇಟ್ಕೊಳ್ಳಿ. ಓನ್ ಹೌಸ್ ಇರೋರು ಏನೂ ಅಸಹ್ಯ ಇರಲ್ಲ ರೀ. ಏನೋ ನಮ್ಮ ಮನೆಯಲ್ಲಿ ನಾನು ಎಲ್ಲ ಚಾಕರಿ ಮಾಡ್ತೀನಿ, ಎಲ್ಲ ಸೇವೆ ಮಾಡ್ತೀನಿ, ನನಗೇನು ಆ ಥರದ್ದು ಅನಿಸಲ್ಲ. ನೋಡಿ ನಾವು ಪೀರಿಯಡ್ ಆಗ್ತೀವಿ, ಅದನ್ನು ಪೀರಿಯಡ್ ಆಗುತ್ತೆ. ಹೆಣ್ಮಕ್ಳು ಹೆ ಫೀಮೇಲ್ ಪಪ್ಪಿನ ಯಾರೂ ಇಷ್ಟನೇ ಪಡಲ್ಲ. ಯಾಕೆ ಇಷ್ಟಪಡಲ್ಲ ಅಂತ ಅದೊಂದು ನನಗೆ ಅರ್ಥ ಆಗಲ್ಲ. ಯಾಕೆ ಅಂದರೆ ಅದು ಸಿಕ್ಸ್ ಮಂತಿಗೆ ಒಂದೇ ಸಾರಿ ಅದು ಪೀರಿಯಡ್ ಆಗೋದು, ಹೀಟ್ ಸೈಕಲ್ ಅಂತ ಹೇಳ್ತಾರೆ. ಬರೀ ಅದು ಅದು ಒಂದು ವಿಷಯಕ್ಕೋಸ್ಕರ ಅದನ್ನು ಬೇಡ ಬೇಡ ಬೇಡ, ಅದು ನೋಡ್ಕೊಳ್ಳೋಕ್ಕಾಗಲ್ಲ, ಅದನ್ನು ಹಾಗೆ ಹೀಗೆ ಅಂತ ಬೇಜಾರು ಪಟ್ಕೊಳ್ತಾರೆ, ಅಸಹ್ಯ ಪಟ್ಕೊಳ್ತಾರೆ. ಬಟ್ ನಾನೇನು ಹೇಳ್ತೀನಿ, ನಾವು ಮಂತ್ಲಿ ಪೀರಿಯಡ್ ಆಗ್ತೀವಿ ತಾನೆ, ನಾವು ಮಕ್ಕಳನ್ನ ಹೆರ್ತೀವಿ ತಾನೆ, ನಾವು ಹೇಗೆ ಮಕ್ಳಿಗೆ ಜನ್ಮ ಕೊಡ್ತೀವೋ ಅದನ್ನು ಅದೇ ಥರ ಜನ್ಮ ಕೊಡುತ್ತೆ. ನಮ್ಗೆ ಹೇಗೆ ಒಂದು ನೋವು, ಹೆರಿಗೆ ನೋವು, ಬೇನೆ ಅದೆಲ್ಲ ಬರುತ್ತೋ ಅದಕ್ಕೂ ಹಾಗೆಯೇ ಹೆರಿಗೆ ನೋವು ಅಂತ ಇರುತ್ತೆ, ಹೀಟ್ ಸೈಕಲ್ ಅಂತ ಇರುತ್ತೆ, ಎಲ್ಲನೂ ಇರುತ್ತೆ. ಯಾಕೆ ಯಾಕೆ ಎಲ್ಲರೂ ಫೀಮೇಲ್ ಪಪ್ಪಿನ ಇಷ್ಟಪಡಲ್ಲ? ಒಂದು ಸ್ವಲ್ಪ ಒಂಚೂರು ಗಮನ ಕೊಟ್ಟು ನೋಡಿಕೊಂಡ್ರೆ ಸಾಕು. ಅದು ಬೇಕಂದರೆ ನೀವು ಮ ಪಪ್ಪೀಸ್ನ ಮಾಡಿಸ್ಬೋದು, ಇಲ್ಲ ಅಂದರೆ ಹಾಗೇನೂ ಇಟ್ಕೊಳ್ಬೋದು ಅಂತ ಹೇಳ್ತೀನಿ. ಮೇಲ್ ಪಪ್ಪಿ ಅಂದರೆ ಶೋಕೇಸಲ್ಲಿರೋ ಡಾಲ್ ಥರ, ಅದನ್ನು ಸುಮ್ಮನೆ ಮನೆಯಲ್ಲಿ ಸುಮ್ಮನೆ ಏನೋ ಒಂದು ಶೋಕೇಸಲ್ಲಿರೋ ಡಾಲ್ ಥರ, ಅದೊಂದು ಎಕ್ಸಿಬಿಷನಲ್ಲಿ ಆ ಥರ ಒಂದು ಮೇಲ್ ಪಪ್ಪಿ. ಬರೋರು ಹೋಗೋರು ಮತ್ತು ಅಕ್ಕಪಕ್ಕದವರು ನೋಡಿ ಇಷ್ಟಪಡ್ತಾರೆ ಅಷ್ಟೇ, ಇನ್ನೇನಿಲ್ಲ. ಅದು ಊಟ ಮಾಡ್ಕೊಂಡು ಇರುತ್ತೆ. ಅದಕ್ಕೇನು ಅಂದರೆ ಸಂತಾನ ಅಭಿವೃದ್ಧಿ ಅಂದರೆ ಹೆಣ್ಣು ಹೆಣ್ಣು ಒಂದು ಫೀಮೇಲೇ ಪಪ್ಪಿನೇ ಮರಿಗಳ್ನ ಹಾಕಿ ಸಂತಾನ ಅಭಿವೃದ್ಧಿ ಮಾಡೋದು, ಮತ್ತು ಒಂದು ತಾಯಿ ಆಗೋದು, ಅದನ್ನೆಲ್ಲ ನಾವು ಕಣ್ತುಂಬ ನೋಡೋದು, ಅದು ಒಂದು ಚೆಂದ. ಈ ಥರ ಮರಿಗಳು ನೋಡಿ ಎಷ್ಟು ಚಂದವಾಗಿ ಕಾಣಿಸುತ್ತೆ ಅಲ್ವಾ? ಯಾರಿಗಿಷ್ಟ ಇಲ್ಲ? ಎಲ್ಲನೂ ಕಷ್ಟಪಟ್ರೇ ಇಷ್ಟ ಆಗೋದು. ಕಷ್ಟಪಟ್ಟು ನಾವು ಅದನ್ನ ಹೆಣ್ಣು ಮರಿನ ಸಾಕಬೇಕು, ಅದು ಅದಕ್ಕೆ ಹೀಟ್ ಸೈಕಲ್ ಇದ್ದರೆ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು, ಅದಕ್ಕೆ ಬೇಜಾರಾದರೆ, ಅದಕ್ಕೆ ಹುಷಾರಿಲ್ಲ ಅಂದರೆ ಅದನ್ನು ಪ್ರೀತಿ ಮಾಡಬೇಕು. ಮತ್ತು ಇವಾಗೆಲ್ಲ ಅದಕ್ಕೂ ಡೈಪರ್ ಕೂಡ ಬಂದಿದೆ. ಸೊ ಆ ಟೈಮಲ್ಲಿ, ಆ ಒಂದು ಹೀಟ್ ಸೈಕಲ್ ಟೈಮಲ್ಲಿ ಅದಕ್ಕೆ ಡೈಪರ್ ಕೂಡ ಹಾಕ್ಬೋದು. ಒಂದು ನಮ್ಮ ಮಗಳು ನಮ್ಮ ಮಗು ಅಂತ ಅಂದ್ಕೊಂಡು ನಾವು ನೋಡಿಕೊಳ್ಬೇಕು. ಇವಾಗ ಎಷ್ಟೋ ಮನೆಗಳಲ್ಲಿ ಒಂದು ಇವರು ವಯಸ್ಸಾಗಿರೋರು, ಬೆಡ್ ರಿಡನ್ ಆಗಿರೋರು ಇರ್ತಾರೆ. ಎಷ್ಟೆಷ್ಟೋ ಮನುಷ್ಯರಿಗೆ ಸಮಸ್ಯೆಗಳು ಇರಲ್ವಾ ಹೇಳಿ? ಹೆಲ್ತ್ ಇಶ್ಯೂಸ್ ಇರಲ್ವಾ? ಬೆಡ್ ರಿಡನ್ ಆಗಿರೋರು ಇರಲ್ವಾ? ಏನೇನೋ ಸಮಸ್ಯೆಗಳಿರುತ್ತೆ. ಮತ್ತು ಮನುಷ್ಯರಿಗೆ ಆದರೆ ಪರವಾಗಿಲ್ಲ, ಪ್ರಾಣಿಗಳು ಮಾತ್ರ ನಾವು ಅಸಹ್ಯ ಪಟ್ಕೊಳ್ತೀವಿ, ಅಸಹ್ಯ ಪಟ್ಕೊಳ್ಬೇಕು ಅನ್ನೋದಾದರೆ ಹೇಗೆ ಅಲ್ವಾ? ನನಗೆ ಯಾಕೆ ಅಂದರೆ ಸುಸ್ತು ಯಾಕಾಗ್ತಾಯಿದೆ ಅಂದರೆ, ನನಗೆ ಟೂ ಡೇಸಿಂದ ನಿದ್ದೆ ಇಲ್ದಲೆ ಏನಾಗಿತ್ತು, ತುಂಬ ನನಗೆ ತಲೆನೋವು ಜಾಸ್ತಿ ಬಂದುಬಿಟ್ಟಿತ್ತು. ಅದಕ್ಕೇ ಸ್ವಲ್ಪ ಮಾತ್ರೆನೂ ತಗೊಂಡು ತುಂಬ ಕಣ್ಣುರಿ, ತಲೆನೋವು ತಲೆನೋವು. ಏನಕ್ಕೆ ಅಂದರೆ ನಿದ್ದೆ ಮಾಡಿಲ್ಲ ನಾನು. ರಾತ್ರಿ ಸಡನ್ನಾಗಿ ಢಪ್ ಅಂತ ಎದ್ಬಿಡ್ತೀನಿ. ಮರಿಗಳು ಕಿರಿಚ್ತಾ ಇದ್ದರೆ ಇವಳು ಈಶಾನಿ ನಡುವೆ ಹಾಲು ಕುಡಿಸಲ್ಲ, ರಾತ್ರಿ ನಾನು ಎದ್ದೇಳಲೇಬೇಕು. ಎದ್ದು ಸ್ವಲ್ಪ ಉಗುರು ಬಿಸಿ ನೀರು ಮಾಡಿಕೊಂಡು ನೀರನ್ನ ಬಿಸಿ ಮಾಡಿ ತಣ್ಣಗೆ ಮಾಡಿ ಸೆರೆಲಾಕ್ ಕಲಸಿ ರಾತ್ರಿ ಎರಡಿಗೊಂದು ಎರಡು ಗಂಟೆಗೆ ಒಂದು ಸಾರಿ, ನಾಲ್ಕು ಗಂಟೆಗೆ ಒಂದು ಸಾರಿ, ಆರು ಗಂಟೆಗೆ ಒಂದು ಸಾರಿ ಆ ಥರ ಈ ಥರ ಸೆರೆಲಾಕ್ನ ನಾನು ಮಕ್ಕಳಿಗೆ ಅಂದರೆ ಈಶಾನಿ ಮಕ್ಕಳಿಗೆ ಕೂಡಿಸಿ ಕೂಡಿಸಿ ಮಲಗಿಸಿದ್ರೆ ಮಲ್ಕೊಳ್ತವೆ. ಇಲ್ಲಾಂದರೆ ಅವು ಮ ರೂಮ್ ತುಂಬ ಓಡಾಡೋಕ್ಕೆ ಸ್ಟಾರ್ಟ್ ಮಾಡ್ತವೆ. ನೋಡ್ದಲೆ ನಾನು ನಿದ್ದೆಗಣ್ಣಲ್ಲಿ ಏನಾದರೂ ಕಾಲ್ಗೀಲು ಇಟ್ಬಿಟ್ರೆ ಏನು ಮಾಡೋದು, ಅದೊಂದು ಭಯ ನನಗೆ, ಅದೊಂದು ಚಿಂತೆ. ಕೇಜಲ್ಲಿ ಹಾಕೋಕ್ಕಾಗಲ್ಲ, ಕೇಜಲ್ಲಿ ಹಾಕಿದ್ರೆ ಈಶಾನಿ ಸಪ್ರೇಟ್ ಮಾಡಬೇಕಾಗತ್ತೆ, ಈಶಾನಿಗೆ ಕೇಜಲ್ಲಿ ಜಾಗ ಸಾಕಾಗಲ್ಲ. ಎಲ್ಲ ಈ ಥರದ್ದಿರುತ್ತೆ ನೋಡಿ. ಅದನ್ನು ಇವಾಗ ಇಲ್ಲಿ ಬೆಡ್ ಸುತ್ತಲೂ ನಾನು ಎಷ್ಟೇ ವಾಲ್ ಮಾಡಿದ್ರೂ ಅವು ಹತ್ಕೊಂಡು, ಚೈನಾ ವಾಲ್ ಮಾಡಿದ್ರೂ ಹತ್ಕೊಂಡು ಹತ್ಕೊಂಡು ಬರ್ತಾ ಇದ್ದಾವೆ. ಮರಿಗಳು ದೊಡ್ಡವಾಗಿದ್ದಾವೆ, ಉಗುರು ಶಾರ್ಪಾಗಿದೆ, ಆ ಉಗುರಿಂದನೇ ಗ್ರಿಪ್ ಹಿಡ್ಕೊಳ್ತವೆ.
ಸೊ ಅವು ಸಿಕ್ಕಾಪಟ್ಟೆ ಹೈಪರ್ ಆ್ಯಕ್ಟಿವ್ ಇದ್ದಾವೆ, ಸಿಕ್ಕಾಪಟ್ಟೆ ಬ್ರಿಲಿಯಂಟ್ ಇದ್ದಾವೆ. ನನ್ನನ್ನೇ ನೋಡ್ತವೆ, ನನಗೆ ಗುರಾಯಿಸ್ತವೆ, ನನಗೆ ಹೆದರಿಸ್ತವೆ. ಒಂದೊಂದು ಸಾರಿ ಹೆದರ್ಕೊಳ್ತವೆ, ಒಂದೊಂದು ಸಾರಿ ಹೆದರಿಸ್ತವೆ ಈ ಚೋಟ್ ಮರಿಗಳು. ಸೊ ನನಗೆ ತುಂಬ ಇಷ್ಟ. ಬಟ್ ನನಗೆ ಒಂದು ಯಾರು ನನಗೆ ಗೈಡೆನ್ಸ್ ಕೊಟ್ಟರು, ಯಾರು ನನಗೆ ಸಜೆಷನ್ ಮಾಡಿದ್ರು, ಈಗ ಟಾಯ್ ಪುಡಲ್ಗೆ ಅಂತ ಗೈಡೆನ್ಸ್ ಕೊಟ್ಟರು, ಅವ್ರಿಗೂ ತುಂಬ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಇದರಿಂದ ತುಂಬ ತುಂಬಾ ಒಂದು ಒಂದು ದೇವರು ಬ್ಲೆಸ್ಸಿಂಗ್ ಮಾಡಿದ್ದಾರೆ, ಒಳ್ಳೇದು ಮಾಡಿದ್ದಾರೆ ಅಂತ ಹೇಳ್ತೀನಿ. ಯಾರೇನೋ ಅಂದ್ಕೊಂಡ್ರು ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಬಟ್ ಮಾಡೋ ಕೆಲಸನ ಮಾಡಿದೆ. ಎಲ್ಲರೂ ಒಳ್ಳೆಯವರೇ, ಎಲ್ಲರೂ ಕೆಟ್ಟವರೇ, ಅಷ್ಟೇ ನನಗೆ ಗೊತ್ತಿರೋದು. ಅದಕ್ಕೇ ನಾನು ಏನು ಒಂದು ನಾನು ಗೋಲ್ ಇಟ್ಕೊಂಡಿದ್ದೆ ಅದನ್ನು ಅಚೀವ್ ಮಾಡಲೇಬೇಕು. ಇದನ್ನು ಫಾಸ್ಟ್ ಮಾಡಿದ್ದೇನೆ, ಮತ್ತು ಯಾಕೆ ಇವಳು ಇಷ್ಟು ಟಾರ್ಚರ್ ಕೊಡ್ತಾಳೆ ಅಂದ್ಕೋಬೇಡಿ. ಫಾಸ್ಟ್ ಮಾಡಿದ್ದೀನಿ ವಿಡಿಯೋನ ನಾನು. ಮತ್ತು ಅದೇ ಹೇಳಿದ್ನಲ್ಲ, ಗೋಲ್ ಅದು ಕಂಪ್ಲೀಟ್ ಆಗೋವರೆಗೂ ನಾವು ಅದ್ರ ಹಿಂದೆಯೇ ಬೀಳಬೇಕು. ಆ ಕಡೆ ಈ ಕಡೆ ನೋಡಲೇಬಾರ್ದು. ಅಂದರೆ ಯಾರು ಏನು ಅಂದ್ಕೊಂಡ್ರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಬಾರ್ದು. ಮಡಿಯಲ್ಲ, ಮೈಲ್ಗೆ ಹಂಗೆ ಹಿಂಗೆ ಅದು ಇದು, ಯಪ್ಪಾ ಬೇರೆದವರಾಗಿದ್ದರೆ ವಾಪಸ್ ಹೋಗಿ ಕೊಟ್ಟು ಬಂದುಬಿಡು, ಯಾರು ಎಲ್ಲಿಂದ ತಂದಿದ್ರೋ ಅಲ್ಲಿನೇ ಬಿಟ್ಟು ಬಂದಿರೋರು. ಅಷ್ಟೊಂದೆಲ್ಲ ನನಗೆ ಒಂದು ಮೆಂಟಲ್ ಟಾರ್ಚರ್ಗಳಾಗಿದೆ. ಮ ಒಂದು ಈಶಾನಿನ ನಾನು ದುಡ್ಡು ತಂದು ನಾನು ನಮ್ಮ ಮನೆಯಲ್ಲಿ ಸಾಕಿ ನಾನು ಅದನ್ನು ತಿನ್ನಿಸಿ ಬೆಳೆಸಿ ಅದರ ಆರೈಕೆ ಮಾಡೋದಕ್ಕೆ ಯಾರ್ಯಾರ ಮಾತುಗಳ್ನೋ ನಾನು ಕೇಳಿಸ್ಕೊಂಡು, ನಾನು ಹೇಳ್ತೀನಲ್ಲ, ನಮ್ಮ ಲೈಫು ನಮ್ಮ ಡಿಸಿಷನ್ನು, ಇಂಟರ್ಫಿಯರ್ ಆಗೋಕ್ಕೆ ಯಾರಿಗೂ ಏನು ತಲೆ ಕೆಡಿಸ್ಕೊಂಡು ಕಷ್ಟಪಡಬೇಕಾಗಿಲ್ಲ. ಅವರೇ ಬೇರೆ ಕೆಲಸ ಮಾಡ್ಕೊಳ್ಬೋದು ಅಂತ ಹೇಳ್ತೀನಿ. ಇವಾಗ ಈಶಾನಿ ಮಕ್ಕಳದ್ದು ಊಟ ಆಯಿತು. ಇವಾಗ ಕೇಜಲ್ಲಿ ಮಲಗಿಸ್ತೀನಿ ಒಂದೊಂದನ್ನೇ. ಡೈಲಿ ರೈ ರಾತ್ರಿ ನನಗೆ ಇದೇ ಥರ ಕೆಲಸ ಇರುತ್ತೆ. ಇವಾಗ ಇನ್ನೂ ಒಂದು ಟ್ವೆಂಟಿ ಡೇಸ್ ಈ ಥರ ನಾನು ಮಾಡಲೇಬೇಕು. ಯಾಕೆಂದರೆ ನಾನು ರಾತ್ರಿ ಇಲ್ಲಿ ಬೆಡ್ಡಲ್ಲಿ ಹಾಗೆ ಬಿಟ್ಬಿಟ್ಟು ಮಲಗಿಸ್ದೆ ಅನ್ ಮಲ್ಕೊಂಡೆ ಅಂದರೆ ಅವು ಎಚ್ಚರ ಆದ ತಕ್ಷಣ ಓಡು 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 ಒಂದು ಎದ್ದಿತು ಅಂದರೆ ಎಲ್ಲ ಎದ್ದೇಳ್ತವೆ ಅವು. ಎಲ್ಲ ಅಂದರೆ ಒಂದೇ ಸರ್ತಿ ಹುಟ್ಟಿರೋದಕ್ಕೆ ಆ ಥರ ಅವಕ್ಕೆ ಇರುತ್ತೇನೋ ಜೀನ್ಸ್, ಆ ಥರ ಏನಾದರೂ ಇರುತ್ತೇನೋ ಗೊತ್ತಿಲ್ಲ. ಒಂದು ಎದ್ದೇಳ್ತು ಅಂದರೆ ಇಷ್ಟು ಎದ್ದೇಳ್ತವೆ, ಒಂದು ಮಲ್ಕೊಂತು ಅಂದರೆ ಇಷ್ಟು ಮಲ್ಕೊಳ್ತವೆ, ಆ ಥರ.